ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ Olympics ನಿಂದ ಭಾರತಕ್ಕೆ ದೊಡ್ಡ ಶಾಕ್ ಬಂದಿದೆ. ಚಿನ್ನದ ಪದಕವನ್ನು ಗೆದ್ದೇ ಗೆಲ್ತಾರೆ ಅಂತ ನಿರೀಕ್ಷೆ ಇಟ್ಟುಕೊಂಡಿದ್ದ ಭಾರತದ ಕುಸ್ತಿಪಟು Vinesh Phogat ಅವರು Olympics ನಿಂದ ಡಿಸ್ಕ್ವಾಲಿಫೈ ಆಗಿದ್ದಾರೆ. ಕೆಲವು ಗ್ರಾಮ್ಗಳಷ್ಟು Overweight ಇದ್ರು ಅಂತ ಫೈನಲ್ ಪಂದ್ಯಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದ್ದಾಗ ಡಿಸ್ಕ್ವಾಲಿಫೈ ಮಾಡಲಾಗಿದೆ. ಅವರನ್ನ ಅನರ್ಹ ಮಾಡಲಾಗಿದೆ. ಚಿನ್ನದ ಪದಕದ ತವಕದಲ್ಲಿದ್ದ ಇಡೀ ಭಾರತಕ್ಕೆ ದೊಡ್ಡ ನಿರಾಸೆ ಮತ್ತು ಆಘಾತವನ್ನು ಇದು ಉಂಟು ಮಾಡಿದೆ. ಹಾಗಿದ್ರೆ Vinesh Phogat ಎಷ್ಟು ತೂಕ ಇದ್ರು, ರೂಲ್ಸ್ ಪ್ರಕಾರ ಎಷ್ಟು ತೂಕ ಇರಬೇಕಾಗಿತ್ತು, ಯಾವ ಮಾನದಂಡಗಳನ್ನು ಇಲ್ಲಿ Olympics ನಲ್ಲಿ ಫಾಲೋ ಮಾಡಲಾಗುತ್ತೆ, ಯಾವ ರೂಲ್ಸ್ ಪ್ರಕಾರ ಡಿಸ್ಕ್ವಾಲಿಫೈ ಮಾಡಲಾಗಿದೆ, ಈಗ ಅವರಿಗೆ ಏನಾದರೂ Medal ಸಿಗುತ್ತಾ ಇಲ್ವಾ, Silver ಯಾರಿಗೆ ಸಿಗಬಹುದು, ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ Vinesh Phogat 50 kg ಕುಸ್ತಿ ವಿಭಾಗದಲ್ಲಿ ಸೆಮಿಫೈನಲ್ ಗೆದ್ದು ಫೈನಲ್ಗೆ ಹೋಗಿದ್ರು. ಇವತ್ತು ರಾತ್ರಿ 12:30ಗೆ ಅಮೆರಿಕದ ಸಾರಾ ಹಿಲ್ಡರ್ ಬ್ರ್ಯಾಂಡ್ಸ್ ಜೊತೆಗೆ Gold Medal ಪಂದ್ಯವನ್ನ ಆಡಬೇಕಾಗಿತ್ತು. ಆದರೆ Vinesh Phogat ಅವರು 50 ಕೆಜಿಗಿಂತ ಸ್ವಲ್ಪ ಜಾಸ್ತಿ ತೂಕ ತೂಗಿದ್ರಿಂದ Olympics ನಿಂದ ಅವರನ್ನ ಅನರ್ಹ ಮಾಡಲಾಗಿದೆ. ಯಾಕಂದರೆ ಅವರು 50 kg ವೇಟಲ್ಲಿ ಹೋಗ್ತಾ ಇದ್ದಿದ್ದು, ಆ ಕ್ಯಾಟಗರಿಯಲ್ಲಿ ತೂಕ ಜಾಸ್ತಿ ಬಂತು ಅಂತ. ನಾವು ನಿನ್ನೆ ರಾತ್ರಿಯಿಂದ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರ ತೂಕ 50 ಕೆಜಿಗಿಂತ ಕೆಳಗೆ ಬರಲೇ ಇಲ್ಲ. ಇವತ್ತು ಬೆಳಗ್ಗೆ ಚೆಕ್ ಮಾಡಿದಾಗ ನಿಗದಿತ ತೂಕಕ್ಕಿಂತ ಕೆಲ ಗ್ರಾಮ್ಗಳಷ್ಟು ಜಾಸ್ತಿ ಇದ್ರು. ಹೀಗಾಗಿ ಡಿಸ್ಕ್ವಾಲಿಫೈ ಆಗಿದ್ದಾರೆ. ಬಹಳ ದುಃಖದಿಂದ ಈ ವಿಚಾರವನ್ನು ತಿಳಿಸ್ತಾ ಇದ್ದೀವಿ ಅಂತ ಭಾರತದ ಒಲಿಂಪಿಕ್ ಸಮಿತಿ IOA ಹೇಳಿದ್ದಾರೆ. ಇದರಿಂದ Vinesh Phogat ಅವರು ಈ Olympics ನಲ್ಲಿ ಆಡಿದ ಪಂದ್ಯಗಳೆಲ್ಲ ಕ್ಯಾನ್ಸಲ್ ಆಗುತ್ತೆ, ಅವರ ಗೆಲುವುಗಳೆಲ್ಲ ನಲ್ಲಿಫೈ ಆಗುತ್ತೆ, ಸೆಮಿಫೈನಲ್ ಗೆಲುವು ಕೂಡ ಅಮಾನ್ಯಗೊಳ್ಳುತ್ತೆ. ಹೀಗಾಗಿ Vinesh ಫೈನಲ್ ಆಡೋಕ್ಕಾಗಲ್ಲ, ಯಾವುದೇ Medal ಅವರಿಗೆ ಸಿಗೋದಿಲ್ಲ. ದೊಡ್ಡ ಆಘಾತ ಇದು ಭಾರತಕ್ಕೆ. ಖುದ್ದು Prime Minister Narendra Modi IOA president ಆಗಿರೋ PT ಉಷಾಗೆ ಕಾಲ್ ಮಾಡಿ Vinesh Phogat ಗೆ ಹೆಲ್ಪ್ ಮಾಡೋಕ್ಕೆ, ಸಹಾಯ ಮಾಡೋಕ್ಕೆ ಏನೆಲ್ಲ ಕ್ರಮ ತಗೋಬೋದು ಎಲ್ಲ ಕ್ರಮ ತಗೊಳ್ಳಿ, ಜೊತೆಗೆ ಎಷ್ಟು ಸ್ಟ್ರಾಂಗ್ ಆಗಿ ಇದನ್ನು ಪ್ರತಿಭಟಿಸ್ಬೋದು ನಾವು, ಆ ಎಲ್ಲ ಮೆಥಡ್ಸನ್ನು ಬಳಸಿ ಪ್ರತಿಭಟಿಸಿ ಅಂತ PT ಉಷಾಗೆ ಹೇಳಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ರಾತ್ರಿ ಇಡೀ ತೂಕ ಇಳಿಸೋಕೆ ಕಸರತ್ತು. ಸ್ನೇಹಿತರೆ, ಈ ಸಂಬಂಧ IOA ಆಗಲಿ ಅಥವಾ ವಿಶ್ವ Wrestling ಫೆಡರೇಷನ್ ಆಗಲಿ ಈ ಕ್ಷಣಕ್ಕೆ ಯಾವುದೇ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನು ರಿಲೀಸ್ ಮಾಡಿಲ್ಲ ಈ ವಿಡಿಯೋ ರೆಕಾರ್ಡ್ ಮಾಡೋ ಈ ಹಂತದಲ್ಲೂ ಕೂಡ. ಆದರೆ ರಿಪೋರ್ಟ್ಸ್ ಪ್ರಕಾರ ಸುಮಾರು 100ರಿಂದ 150 ಗ್ರಾಮ್ನಷ್ಟು ತೂಕ ಜಾಸ್ತಿ ಹೊಂದಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಒಟ್ಟು 2 kg ಜಾಸ್ತಿ ತೂಕ ಇದ್ರು ಅವರು, 2 kgs ಅಷ್ಟು. ಅದನ್ನು ರೆಡ್ಯೂಸ್ ಮಾಡೋಕ್ಕೆ ರಾತ್ರಿ ಇಡೀ ಅವರು ವರ್ಕೌಟ್ ಮಾಡಿ ವಾಟರ್ ವೆಯ್ಟನ್ನು ರೆಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟು ಏನೇ ಮಾಡಿದ್ರೂ ಕೂಡ 1.85 kg ಅಂದರೆ 1850 ಗ್ರಾಮ್ ರೆಡ್ಯೂಸ್ ಮಾಡುವಲ್ಲಿ ಸಫಲರಾಗಿದ್ದರು. ಆದರೆ ಇನ್ನೊಂದು 150 ಗ್ರಾಮ್ ಮಾಡೋಕ್ಕೆ ಆಗಲೇ ಇಲ್ಲ. ರಾತ್ರಿ ಇಡೀ ಅವ್ರು ಮಲಗಿರಲಿಲ್ಲ, ಜಾಗಿಂಗ್, ಸ್ಕಿಪ್ಪಿಂಗ್, ಸೈಕ್ಲಿಂಗ್ ಎಲ್ಲ ಮಾಡಿದ್ರು. ಹಾಗಿದ್ರೂ ಕೂಡ ಟಾರ್ಗೆಟ್ Weight ಏನಿದೆ 50 kg ಒಳಗಡೆ ಇರಬೇಕು, ಅದಕ್ಕೆ ಬರೋಕ್ಕೆ ಆಗಲೇ ಇಲ್ಲ, 150 ಗ್ರಾಮ್ ಜಾಸ್ತಿನೇ ಉಳ್ಕೊಂಡ್ಬಿಡ್ತು ಅಂತ ಹೇಳಲಾಗ್ತಾ ಇದೆ. ಸಾಮಾನ್ಯವಾಗಿ Wrestling 2 ದಿನ ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಅವರ ತೂಕ ಚೆಕ್ ಮಾಡಲಾಗುತ್ತೆ. ಈ ರೀತಿ ಬುಧವಾರ ಬೆಳಗ್ಗೆ ಚೆಕ್ ಮಾಡಿದಾಗ Phogat 50 kg ಒಳಗಿದ್ರು. ಆದರೆ ಗುರುವಾರ ಬೆಳಗ್ಗೆ ಚೆಕ್ ಮಾಡಿದಾಗ ಇದು ಜಾಸ್ತಿ ಆಗಿತ್ತು ಅಂತ ಹೇಳಲಾಗ್ತಿದೆ. ಕೆಲ ವರದಿಗಳ ಪ್ರಕಾರ ಸುಮಾರು 2 kg ತೂಕ ಜಾಸ್ತಿ ಇದ್ರು ಅನ್ನೋದು ಬಹಳ ಆಶ್ಚರ್ಯದ ವಿಚಾರ. ಅದು ಹೇಗೆ ಒಂದೇ ದಿನದಲ್ಲಿ 2 kg ಎಲ್ಲ ಜಾಸ್ತಿ ಬರುತ್ತೆ? ಓಕೆ, 50 ಇದ್ರು, 49.5 ಇದ್ರು, 49.75 ಇದ್ರು. ಓಕೆ, ಆಮೇಲೆ ನಿಧಾನಕ್ಕೆ ವಾಟರ್ Weight ಏನೋ ಜಾಸ್ತಿ ಆಗಿ ಒಂದು 50 ಕಾಲು, 50 kg 150 gram ಹೀಗೆಲ್ಲ ಆಯಿತು. ಆಗುತ್ತೆ, ಅರ್ಧ kg ಮುಕ್ಕಾಲು kg ಆ ಕಡೆ ಈ ಕಡೆ ವಾಟರ್ Weight ಕಾರಣದಿಂದಾಗಿ ವೇರಿಯೇಷನ್ ಆಗುತ್ತೆ. 2 kg ಹೆಂಗೆ ಅನ್ನೋದೇ ಸ್ಪಷ್ಟ ಆಗ್ತಾ ಇಲ್ಲ. ಆಗಲೇ ಹೇಳಿದ್ವಲ್ಲ, ಈ 2 kgಯನ್ನು ಡೌನ್ ಮಾಡೋಕೆ ರಾತ್ರಿ ಇಡೀ ವರ್ಕೌಟ್ ಮಾಡಿ 1.75 kg 1850 gram almost down ಮಾಡಿದ್ರು. ಇನ್ನೊಂದು 150 ಗ್ರಾಮ್ ಮಾತ್ರ ಬಾಕಿ ಇತ್ತು ಅನ್ನೋ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಆ ರೀತಿ ವರದಿಗಳು ಬರ್ತಾ ಇದೆ ಅಂತ ಹೇಳಿದ್ವಲ್ಲ. ಸೊ ಇಷ್ಟೆಲ್ಲ ಎಫರ್ಟ್ ಹಾಕಿ ರಾತ್ರಿ ಇಡೀ ನಿದ್ದೆಗೆಟ್ಟು ಪ್ರಯತ್ನ ಪಟ್ಟಿದ್ದಕ್ಕೆ Vinesh ಗೆ ಡಿಹೈಡ್ರೇಷನ್ ಆಗಿ, ನಿರ್ಜಲೀಕರಣ ಆಗಿ ತಲೆ ಸುತ್ತು ಬಂದು ಅವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಕೂಡ ಮಾಡಲಾಗಿದೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಇನ್ನು ಮತ್ತೊಂದು ವಿಚಾರ ಏನು ಅಂದ್ರೆ, ಈ ಸಮಸ್ಯೆಗೆ ಮೂಲ ಕಾರಣ Vinesh Phogat ಅವರು 50 kg ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡಿದ್ದು ಅನ್ನೋದೀಗ ಬರ್ತಾ ಇರೋ ಮಾಹಿತಿ. ಯಾಕಂದ್ರೆ 50 kg ಅವರ ಕ್ಯಾಟಗರಿ ಅಲ್ಲ, ರೆಗ್ಯುಲರ್ ಆಗಿ ಅವರು 53 kg ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರು. ಅವ್ರ Weight ಸಾಮಾನ್ಯವಾಗಿ ಆ ರೇಂಜ್ನಲ್ಲಿರುತ್ತೆ. ಈ ಹಿಂದೆ ಟೋಕಿಯೋ ಮತ್ತು ರಿಯೋ Olympics ಕೂಡ ಇದೇ 53 kg ಕ್ಯಾಟಗರಿಯಲ್ಲಿ ಕಣಕ್ಕಿಳಿದಿದ್ರು. ಆದರೆ ಇಂಜುರಿಯಾಗಿ 12 ತಿಂಗಳ ಮೇಲೆ ಆಡಿರಲಿಲ್ಲ. ಈ ಟೈಮ್ನಲ್ಲಿ ಅಂತಿಮ್ ಪಂಗಲ್ ಅನ್ನೋರು ಭಾರತದ ಭರವಸೆಯಾಗಿದ್ರು. ಹೀಗಾಗಿ ಅವರನ್ನ 53 kgಗೆ ಕಣಕ್ಕಿಳಿಸಲಾಗಿತ್ತು. Vinesh Phogat ತೂಕ ಇಳಿಸಿಕೊಂಡು 50 kgಗೆ ಸ್ಪರ್ಧೆ ಮಾಡಿದ್ರು. ಟೈಮ್ಸ್ ಆಫ್ India ಸೇರಿದಂತೆ ರಾಷ್ಟ್ರೀಯ ಮಾಧ್ಯಮಗಳು ಮಾಡ್ತಿರೋ ವರದಿ ಪ್ರಕಾರ ಈ ಹಿಂದೆ ಕೂಡ 50 kgಲಿ ಇವರು ಸ್ಪರ್ಧೆ ಮಾಡಿದಾಗ್ಲೆಲ್ಲ ಜಸ್ಟ್ ಬಚಾವಾಗ್ತಾ ಇದ್ರು. ಕೂದಲೆಳೆ ಅಂತರದಲ್ಲಿ ಇವರು ಆ ತೂಕದ ಲಿಮಿಟ್ನ ಒಳಗಡೆ ಬಂದು ಹೇಗೋ ಬಚಾವಾಗ್ತಾ ಇದ್ರು. ಈ ಸಲ ಆಗಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ವರದಿ ಮಾಡಿದ್ದಾರೆ. Silver ಕೂಡ ಇಲ್ಲ, ಇಬ್ಬರಿಗೆ ಕಂಚು. ಇನ್ನು Vinesh Phogat ಸ್ಪರ್ಧೆಯಿಂದ ಹೊರ ಹೋಗಿರೋದ್ರಿಂದ ಅವರ ವಿರುದ್ಧ ಸೆಮೀಸ್ನಲ್ಲಿ ಸೋತಿದ್ದ ಕ್ಯೂಬಾದ ಗಜ್ಮನ್ ಅವರು ಫೈನಲ್ಗೆ ಹೋಗ್ತಾರೆ. ಫೈನಲ್ನಲ್ಲಿ ಅಮೆರಿಕದ ಸಾರಾ ಹೆಲ್ಡ್ ಬ್ರ್ಯಾಂಡ್ಸ್ ಜೊತೆಗೆ ಚಿನ್ನದ ಪದಕಕ್ಕಾಗಿ ಇಬ್ಬರು ಕೂಡ ಫೈಟ್ ಮಾಡ್ತಾರೆ. ಉಳಿದಂತೆ Phogat ವಿರುದ್ಧ ಮೊದಲ ಹಂತದಲ್ಲಿ ಸೋತಿದ್ದ ಜಪಾನ್ನ you Saki ಹಾಗೂ ಕ್ವಾರ್ಟರ್ ಫೈನಲ್ಸ್ನಲ್ಲಿ ಸೋತಿದ್ದ ಒಕ್ಸಾನಾ ಲಿವಾಕ್ ನಡುವೆ ಕಂಚಿನ ಪಂದ್ಯಕ್ಕಾಗಿ ಫೈಟ್ ನಡೆಯುತ್ತೆ. ವಿಶ್ವ ಚಾಂಪಿಯನ್ ಸೋಲಿಸಿದ್ದ Phogat ಯಾವುದೇ ಪದಕದ ನಿರೀಕ್ಷೆ ಇಲ್ಲದೆ ಹೋದರೂ ಕೂಡ Vinesh Phogat ಈ Olympics ನಲ್ಲಿ ಅದ್ಭುತ ಸಾಧನೆ ಮಾಡಿದ್ರು. ಫಸ್ಟ್ ರೌಂಡ್ ನಲ್ಲಿ ವಿಶ್ವದ ನಂಬರ್ 1 ಕುಸ್ತಿಪಟು ಜಪಾನ್ನ you ಸುಜಾಕಿಯನ್ನ ಬೀಟ್ ಮಾಡಿ ವಿಶ್ವವನ್ನ ನಿಬ್ಬೆರಗಾಗಿಸಿದ್ರು. ಯಾಕಂದ್ರೆ you Suzuki international ಅಲ್ಲಿ ಇದುವರೆಗೂ ಒಂದೇ ಒಂದು ಪಂದ್ಯವನ್ನು ಸೋತಿರಲಿಲ್ಲ. 82-0 ಅವರ ಸ್ಕೋರ್ ಆಗಿತ್ತು. ಅಂದ್ರೆ 82 ಪಂದ್ಯಗಳನ್ನು ಗೆದ್ದಿದ್ರು, 0 ಪಂದ್ಯಗಳನ್ನು ಸೋತಿದ್ರು. ಟೋಕಿಯೋ Olympics ನಲ್ಲಿ ಎದುರಾಳಿಗಳಿಗೆ ಒಂದೇ ಒಂದು ಪಾಯಿಂಟ್ ಬಿಟ್ಟುಕೊಡದೆ Gold Medal ಬಾಚ್ಕೊಂಡಿದ್ರು. ಜೂನಿಯರ್, ಸೀನಿಯರ್ ಎಲ್ಲ ಸೇರಿ ತಮ್ಮ ಜೀವಮಾನದಲ್ಲಿ ಕೇವಲ 3 ಸ್ಪರ್ಧೆಗಳಲ್ಲಿ ಮಾತ್ರ ಇಡೀ ಲೈಫಲ್ಲಿ ಅವ್ರು ಸೋತಿರೋದು. ಅಂತಹ ಲೆಜೆಂಡ್ ಅನ್ನ Phogat 3-2ರಲ್ಲಿ ಸೋಲಿಸಿ ಬಿಸಾಕಿದ್ರು. ನಂತರ ಕ್ವಾರ್ಟರ್ ಫೈನಲ್ನಲ್ಲಿ ಯುರೋಪಿಯನ್ ಚಾಂಪಿಯನ್ ಯುಕ್ರೇನ್ನ ಒಕ್ಸಾನಾ ಲಿವಾಕ್ ಅವರನ್ನ 7-5ರಲ್ಲಿ ಸೋಲಿಸಿದ್ರು. ಕೊನೆಗೆ ಸೆಮಿಫೈನಲ್ನಲ್ಲಿ ಕ್ಯೂಬಾದ ಗುಜ್ಮಾನ್ರನ್ನ 5-0ಯಲ್ಲಿ ಈಸಿಯಾಗಿ ಸೋಲಿಸಿದ್ರು. ಹೀಗಾಗಿ ಫೈನಲ್ನಲ್ಲಿ ಭಾರತಕ್ಕೆ Gold ಪಕ್ಕಾ ಅನ್ನೋ ರೀತಿ ವಾತಾವರಣ ಇತ್ತು. ಆದರೆ ಈಗ ಆಘಾತ ಆಗಿದೆ. ಇನ್ನು ಸ್ನೇಹಿತರೆ, ಸ್ವಲ್ಪ ಹಿಂದಕ್ಕೆ ಹೋದರೆ ಭಾರತದಲ್ಲಿ ಕುಸ್ತಿ ಫೆಡರೇಷನ್ನ ಪ್ರೆಸಿಡೆಂಟ್ ಆಗಿದ್ದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ಹೋರಾಟ ನಡೆದಿತ್ತಲ್ಲ ಮಹಿಳಾ ಕುಸ್ತಿಪಟುಗಳದ್ದು. ಆ ಹೋರಾಟಕ್ಕೆ ಓವರಾಲ್ ಎಲ್ಲ ಪುರುಷರು ಕೂಡ ಸಪೋರ್ಟ್ ಎಲ್ಲ ಮಾಡಿ, ನಿಮ್ಗೆ ನೆನಪಿದೆಯಲ್ಲ, ಬೀದಿಲೆಲ್ಲ ಕೂತ್ಕೊಂಡು ಹೋರಾಟ ಮಾಡಿದ್ರು. ಅದರಲ್ಲಿ Vinesh Phogat ತುಂಬಾ ಮುಂದಾಳತ್ವವನ್ನು ವಹಿಸಿದ್ರು, ಮುಂಚೂಣಿಯಲ್ಲಿ ಫೈಟ್ ಮಾಡಿದ್ರು. ಯಾವ ಮಟ್ಟಿಗೆ ಅಂದ್ರೆ Vinesh Phogat ಆಗ ಎಲ್ಲರೂ ಈಗ ನಮ್ಮ ಸುತ್ತಮುತ್ತ ಎಲ್ಲ ಬಂದು ಈ ಬ್ರಿಜಭೂಷಣ್ ಶರಣ್ ಸಿಂಗ್ ಕಡೆಯವರೇ ಸೇರ್ಕೊಂಡಿದ್ದಾರೆ. ಈ ಬ್ರಿಜಭೂಷಣ್ ಹೆಸರಿಗೆ ಮಾತ್ರ ಹೊರ ಹೋಗಿರೋದು, ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಬಂದು ಅವ್ರ ಕಡೆಯವ್ರನ್ನ ಕೂರಿಸಿದ್ದಾರೆ. ಈ ಉದ್ದೀಪನ ಪರೀಕ್ಷೆ ಅಂತ ಮಾಡ್ತಾರೆ. ಉದ್ದೀಪನ ಮದ್ದನ್ನು ತಗೊಂಡೇನಾದರೂ ಸ್ಪರ್ಧಾಳುಗಳು ಸ್ಪರ್ಧೆ ಮಾಡ್ತಾರಂತ ಚೆಕ್ ಮಾಡೋಕ್ಕೆ. ಸೊ ಆ ಉದ್ದೀಪನ ಪರೀಕ್ಷೆಯಲ್ಲಿ ನಾನು ಫೇಲ್ ಆಗೋ ರೀತಿಲಿ ಏನಾದ್ರು ನನಗೆ ಮಿಕ್ಸ್ ಮಾಡಿಕೊಟ್ರು ಆಶ್ಚರ್ಯ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಈ ಹಿಂದೆ Vinesh Phogat ಕೊಟ್ಟಿದ್ರು. ಸೊ ಬ್ರಿಜ್ಭೂಷಣ್ ಶರಣ್ ವಿರುದ್ಧದ ಹೋರಾಟದಲ್ಲಿ ಇವರು ಮುಂಚೂಣಿಯಲ್ಲಿದ್ದರು. ಜೊತೆಗೆ ಇವರು ಗಾಯಗೊಂಡು ಮತ್ತೆ ರಿಕವರ್ ಆಗಿ Olympics ಗೆ ಹೋಗ್ತಾ ಇದ್ರು. ಪದಕದ ಅಂತ ದೊಡ್ಡ ಹೋಪ್ಸ್ ಏನಿರಲಿಲ್ಲ. ಆದರೆ ಅದ್ಭುತವಾಗಿ ಪರ್ಫಾರ್ಮೆನ್ಸನ್ನು ತೋರಿಸಿ ದೇಶಕ್ಕೊಂದು ಚಿನ್ನದ ಆಸೆಯನ್ನು ಮೂಡಿಸಿದ್ರು. ಆದರೆ ಈಗ ಚಿನ್ನನೂ ಇಲ್ಲ, ಬೆಳ್ಳಿನೂ ಇಲ್ಲ. ತೀವ್ರ ನಿರಾಸೆಯಾಗಿದೆ ದೇಶಕ್ಕೆ ಮತ್ತು Vinesh Phogat ಗೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.